Star Saviruchi.
Hi, hello, ನಮಸ್ಕಾರ, good afternoon. Gold Winner refined sunflower oil presents Star Saviruchi, co powered by Vim and Daawat the finest. ನಾನು ನಿಮ್ಮ ಮನೆ ಮಗಳು ಚೈತ್ರ. ಪ್ರತಿಯೊಬ್ಬ ಸ್ಟಾರ್ ಹಿಂದೆ ಒಂದು ಕತೆ ಇದೆ. ಆ ಕಥೆಯಲ್ಲಿ ಒಂದು ಕೈ ರುಚಿ, ಅದೇ ನಿಮ್ಮ Star Saviruchi. ಈಗ ನಮ್ಮ ಸ್ಟಾರ್ ಎಲ್ಲಿದ್ದಾರೆ? ಅಕುಲ್. ಅಕುಲ್ ಅಕುಲ್ ನಿಮ್ಗೆ ಇವತ್ತು ಇಲ್ಲಿ ಸಿಗಲ್ಲ, because Akul is with somebody special. So let's welcome Akul and his wife.
Tan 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 tan. <laughs> Hello
Hello.
Hi.
Joe.
Excuse me. Hello, my darling.
Hi.
How are you?
I'm good.
Hi, Joe.
Oh, ನನಗೆ
ಅಲ್ಲಿ ಅಲ್ಲಿ.
Okay, ನೀವು ಈ ಕಡೆ ಬನ್ನಿ ಪ್ಲೀಸ್.
<laughs> ಇಲ್ಲ.
ಹಾ.
ಓಕೆ,
ಸೊ ಇವತ್ತು Akul is with his wife Jo. Jo, the world famous Jo, wife of Akul Balaji.
No, actually definitely ನಾನು ಈ ಈ- ಈ ದಿನಕ್ಕೋಸ್ಕರ ಕಾಯ್ತಿದ್ದೆ, because ಪ್ರತಿದಿನ ಮನೆಯಲ್ಲಿ ಏನೋ, because ಜೋ ಏನಂದ್ರೆ ತುಂಬ ಹತ್ರದಿಂದ ನೋಡಿದಾಳೆ what my habits, ನಾನು ಏನು ಇಷ್ಟಪಡ್ತೀನಿ, ಏನು ತಿಂತೀನಿ, ಶೂಟಿಂಗ್ ಹೋದಾಗ ಹೆಂಗಿರ್ತೀನಿ, ಮನೆಗೆ ಬಂದಾಗ ಹೇಗಿರ್ತೀನಿ, ಇದೆಲ್ಲ ಸಾಕಷ್ಟು ವಿಷಯಗಳನ್ನ ತುಂಬ ಗಮನಿಸಿರ್ತಾಳೆ.
Okay.
And of course
So Akul completely ಈ ಪ್ಯಾಕೇಜ್ ಆಗಿರೋದಕ್ಕೆ ಜೋ ಕಾರಣ.
ಅಫ್ಕೋರ್ಸ್ ನಿಜವಾಗ್ಲೂ ಅಂದ್ರೆ ಆಸ್ ಅ ಮದರ್ ಆಗಿ ಜೋ, ಆಸ್ ಅ ವೈಫ್ ಆಗಿ ತನ್ನ ಕ- ಕರ್ತವ್ಯಗಳನ್ನ ಹೇಗೆ ನಿರ್ವಹಿಸ್ತಾಳೆ, ಇವೆಲ್ಲವೂ ಕೂಡ I think it's not easy. ಒಬ್ಬ ವ್ಯಕ್ತಿಯ ಸಕ್ಸಸ್ ಹಿಂದೆ ನ್ಯಾಚುರಲಿ ಒಂದು ಹುಡುಗಿ ಇದ್ದೇ ಇರ್ತಾಳೆ. So I'm sure from my the success behind my back, of course it is Jo.
A wife is a multitasker.
Exactly.
Yes.
Thank you. ಇಷ್ಟು ಬಕೆಟ್ ಎಲ್ಲ ಹಿಡಿದಿದ್ರ, ನಿಮ್ಗೋಸ್ಕರ ಒಂದು ಸೂಪರ್ ಅಡಿಗೆ ಒಂದು ನಾನು
Bucket ಹಿಡ್ದಿದ್ದೀನಿ ನಾನು.
So ಇವತ್ತು ಜೋ ಸೂಪರ್ ಅಡಿಗೆ ಏನಿರ್ಬೋದು?
already ಅನ್ಕೊಂಡಿದ್ದೀನಿ.
ಇದು ನನ್ನ ಫೇವ್ರೆಟ್ ಡಿಶ್ ಆಕ್ಚುಲಿ.
ಯಾ,
ನನ್ನ ಒತ್ತಾಯದ ಮೇರೆಗೆ ಮಾಡ್ತಿದ್ದಾಳೆ.
ಹೌದು, ಹೊಸ ಹೆಸರು ಇಟ್ಟಿದ್ದೀನಿ ಇದಕ್ಕೆ,
ಹೇಳು ಜೋ.
ಓಕೆ.
ಕ್ಯಾಪ್ಸಿಕಮ್ ಬಕೆಟ್ ಅಂತ, ಕೀನ್ವಾ ಕ್ಯಾಪ್ಸಿಕಮ್ ಬಕೆಟ್.
ಕ್ಯಾಪ್ಸಿಕಮ್ ಬಕೆಟ್. ಇದನ್ ಮಾಡಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ.
ಮೊದಲನೇದಾಗಿ ಇದು ಕೀನ್ವಾನ ಸೋಕ್ ಮಾಡಿ ಇಟ್ಕೋಬೇಕು, five ten minutes ವಾಟ್ರಲ್ಲಿ soak ಮಾಡಿ ಇಟ್ಕೋಬೇಕು.
Okay okay.
ಆಮೇಲೆ ಚಿಕನ್ ನಾನು ಯೂಸ್ ಮಾಡೋದು ಏನಕ್ಕಂದರೆ, ಇಫ್ ಇನ್ನೂ ಸ್ವಲ್ಪ ಪ್ರೋಟೀನ್ ಬೇಕಂದರೆ ಟೇಸ್ಟ್ಗೋಸ್ಕರ.
And quinoa is very bland ಅಲ್ವಾ?
Bland, ಹಾಂ, ಸೊ ಅದಕ್ಕೆ ಹಾಂ ಒಂದು ಹಾಂ ಒಂದು ಸ್ಪಾರ್ಕ್ ಇರಲಿ.
ಸೊ ಅದಕ್ಕೆ ಒಂದ್ ಸ್ವಲ್ಪ ಚಿಕನ್, ಅದು ನಮ್ಮ ನಮ್ ನಮ್ ತರದ್ ಒಂದ್ ಸ್ವಲ್ಪ ಟೇಸ್ಟ್ ಬಂತು ಅಂದ್ರೆ ಸ್ವಲ್ಪ ತಿನ್ನಕ್ಕೂ ಈಸಿ ಆಗುತ್ತೆ.
ಎಸ್ ಎಸ್ ಚಾಪ್ಡ್ ಈರುಳ್ಳಿ ಆ್ಯಂಡ್ ಚಾಪ್ಡ್ ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್ ತ್ರೀ ಕಲರ್ಸು ಯೂಸ್ ಮಾಡ್ತಾ ಇದ್ದೀನಿ ಫಾರ್ ಏನೋ ಬ್ಯೂಟಿಗೋಸ್ಕರ.
ಆನಿಯನ್ಸ್, ಹಾ. ಹ್ಮ್ ಹ್ಮ್ okay. Red capsicum, green capsicum, yellow capsicum.
green, yellow capsicum.
Yes.
ಇದು ginger garlic powder instead of paste use ಮಾಡ್ತಾ ಇದ್ದೀನಿ.
Powder. Okay.
ಆಲ್ ಪರ್ಪಸ್ ಸೀಸನಿಂಗ್ ಅಂತ, ಅದರಲ್ಲಿ ಎಲ್ಲ seasoning you get it, yes, thyme ಎಲ್ಲ ಇರುತ್ತೆ.
Oregano, basil, thyme, everything.
Yes, and chilli flakes and salt to taste ಅಷ್ಟೇ.
Okay. Chilli flakes, salt for taste. So ಇವಾಗ ಇದನ್ನ ಮಾಡುವ ವಿಧಾನ ಈಗ.
ಓ,
ಓಕೆ, ಫಸ್ಟ್ ನಾವು ಇದನ್ನು ಸ್ಟಾರ್ಟ್ ಮಾಡ್ತೀವಿ, because by the time ಮಿಕ್ಕಿದ್ದು ನಾವು ಮಾಡುವಾಗ ಇದು ಫಿನಿಶ್ ಆಗುತ್ತೆ.
okay,
So will use Yeah, but
ಕೀನ್ವಾನ ಅಕ್ಕಿ ತರ ಬೇಯಿಸ್ಕೋಬೇಕು.
Okay,
yeah.
ಆ
So one cup ಕೀನ್ವಾಗೆ you can use two cups of water.
two cups of water.
Yeah.
One is to two ಇದು.
Yeah, so two cups. I have used one cup.
Akul helping his wife, rare sight to see.
Rare sight. ಮನೆಯಲ್ಲಿ ನಾನು ಅಡುಗೆ ಮಾಡ್ತೀನಿ. ಆ, ಬೇಡ ನೀನ್ ಮಾಡಬೇಡ, ಯಾಕೆ ಮಾಡಬಾರ್ದು, ನಾನು ಚೆನ್ನಾಗಿ ಮಾಡಲ್ವಾ, ಚೆನ್ನಾಗಿ ಮಾಡ್ತೀರಾ, ಅಟ್ಲೀಸ್ಟ್ ಇದಾದ್ರೂ ಬಿಡಿ ನನಗೆ ಅಂತ. ಇನ್ನು what ಹರ್ ಅವ್ರ ವಾದ ಏನಪ್ಪಾ ಅಂತಂದ್ರೆ, ಎಲ್ಲಾನು ಮಾಡ್ತೀಯ, ಅಟ್ಲೀಸ್ಟ್ ಇದನ್ನಾದ್ರೂ ಬಿಡು ನನಗೆ ಅಂತ.
Okay, so Akul ಎಲ್ಲಾನು ಚೆನ್ನಾಗಿ ಮಾಡ್ತಾರೆ, ಇದನ್ನು ಚೆನ್ನಾಗಿ ಮಾಡ್ತಾರೆ.
ಬಟ್ ನನ್ಗೆ ನಿಜವಾಗ್ಲೂ the moment we wake up in the morning, ಬೆಳಗ್ಗೆ ಎದ್ದ ತಕ್ಷಣ ನಾನು ಮ್, ಕಾಯೋದು ಯಾವ್ದಕ್ಕೋಸ್ಕರ ಗೊತ್ತಾ? ಮಗ ಮ್ಯೂಸ್ಲಿ ಅಂತ ಮಾಡ್ತಾಳೆ, ಮಗ್ಗಲ್ಲಿ ಕೊಡ್ತಾಳೆ ಮ್ಯೂಸ್ಲಿನ.
ಹ್ಮ್ with
ಆಕ ಪ್ರಾಪರ್ ಕಾಫಿ ಮಗ್ ಇರುತ್ತಲ್ಲ,
Yeah.
with hot
<laughs>
ಅದರಲ್ಲಿ
milk.
ಇವ್ರಿಗೆ ಪ್ರೆಸೆಂಟೇಶನ್ ತುಂಬಾ ಮುಖ್ಯ.
Okay.
ಏನೇ ಕೊಟ್ಟರು ಪ್ರೆಸೆಂಟೇಶನ್ ಚೆನ್ನಾಗಿದ್ರೆ ಅದು ಟೇಸ್ಟು ಸ್ವಲ್ಪ ಎಡವೆಟ್ಟಾದ್ರೂ ಪರವಾಗಿಲ್ಲ ಅವ್ರಿಗೆ, <laughs> ತಿಂತಾರೆ
Hmm oh
ನಿಮ್ಮನ್ನ ಮದುವೆ ಆಗಿದ್ದು
ಪಾಪ.
looks looks ಸೊ
ಅದಕ್ಕೇನೆ, presentation ತುಂಬಾ ಮುಖ್ಯ.
ಸೊ ನಾ ಈಗ ಎಸ್
ಈಗ ವಾಟರ್ ಅಲ್ಲಿ ಕೀನ್ವಾ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡ್ತೀರಾ?
ಎಸ್ ಸ್ವಲ್ಪ ಸಾಲ್ಟ್ನ ಹಾಕ್ತೀನಿ, ಸೊ that ಸ್ವಲ್ಪ ಟೇಸ್ಟ್ ಬರುತ್ತೆ ಅದಕ್ಕೆ.
ಓಕೆ, ಟೇಸ್ಟ್ ಬರುತ್ತೆ ಅದಕ್ಕೆ.
ನಾವೇನ್ ಮಾಡ್ತೀವಿ ಅಂದ್ರೆ ಕೀನ್ವಾದಲ್ಲಿ ಬರೀ ಇದು ಮಾತ್ರ ಅಲ್ಲ, ಕೀನ್ವಾ ಪುಳಿಯೋಗರೆ, ಕೀನ್ವಾ
ಹಾ,
ಯಾ, ಇದು yeah you
vegetable pulao, ಆ ಥರ.
ಇದು ಎಷ್ಟು ಬ್ಲ್ಯಾಂಡ್ ಆಗಿರುತ್ತೆ ಅಂದ್ರೆ ಎಲ್ಲಾ ಮಸಾಲೆನೂ ಹಾಕ್ಬೋದು ಇದಕ್ಕೆ.
can use this for anything.
ಹೌದು.
ಇದನ್ನ ಪೊಂಗಲ್ ತರಾನು ಮಾಡ್ಬೋದು, ಬಿಸಿಬೇಳೆ ಬಾತ್ಗೂ ಹಾಕ್ಬೋದು.
ಸೊ ಈಗ ಆಕ್ಚುಲಿ ಕೆಲವೊಂದ್ಸತಿ ಬಟರ್ ಯೂಸ್ ಮಾಡ್ತಾರೆ ಈ ಕೀನ್ವಾಗೆ.
ಓಕೆ,
ಸೊ ಜೋ, ನೀನೇನ್ ಯೂಸ್ ಮಾಡ್ತೀಯ ಸದ್ಯಕ್ಕೆ?
Only water and salt ಹಾಕಿದ್ದೀನಿ ಅಷ್ಟೇ.
ಅದಕ್ಕೆ ಬೇಕಿದ್ರೆ ಒಂಚೂರು ತುಪ್ಪ ಹಾಕ್ಬೋದಲ್ವಾ? ಟೆನ್ ಟು ಫಿಫ್ಟೀನ್
ಸೊ
ಹಾಂ, it will take
minutes ಆಗುತ್ತೆ.
ಕೀನ್ವಾ ಬೇಯೋಷ್ಟೊತ್ತಿಗೆ ಇವಾಗ ನಾವು ಬೇರೆ ಪ್ರಿಪ್ರೇಷನ್.
ಹಾಂ ಹಾಂ ಪ್ರಿಪ್ರೇಷನ್ ಮಾಡಿ.
ಓಕೆ. ಹ್ಮ್ ಹ್ಮ್
ಸೊ ಇದಕ್ಕೆ ತುಪ್ಪ ಹಾಕ್ತೀನಿ since you like it so much and it's also good for health.
Okay.
ತುಂಬ ಹೆಲ್ತ್ ಕಾನ್ಷಿಯಸ್ ಇರೋರು you can use a little bit of olive oil if you ask me.
hmm ಹಾ,
Olive oil is also
Yeah, start off with ಬೆಳ್ಳುಳ್ಳಿ.
ಗಾರ್ ಬೆಳ್ಳುಳ್ಳಿ ಒಗ್ಗರಣೆಗೆ.
ಯಾ ಯಾ ಬೆಳ್ಳುಳ್ಳಿ. Yeah, and chilli flakes.
okay Okay. Stuffing ಮಾಡೋ ಅಷ್ಟೊತ್ತಿಗೆ ನಾವು ಟೆಲ್ ಮಿ ಅಕುಲ್, ನೀವು where did you meet her?
ಯಾ
ನಿಮ್ ಲವ್ ಸ್ಟೋರಿ ಯಾವ ತರ, ಎಲ್ ಮೀಟ್ ಮಾಡಿದ್ರಿ?
ಆಕ್ಚುಲಿ ನಾ
ಯಾವ್ದೋ ಯಾವ್ದೋ ಡೈರೆಕ್ಟರ್ನ ಮೀಟ್ ಮಾಡಕ್ ಹೋದಾಗ ಸಂಬಂಧನೇ ಮಾಡ್ಕೊಂಡ್ ಬಂದ್ರಂತೆ ನೀವು.
ಸೀರಿಯಸ್ಲಿ ನಾನು ನಿಜವಾಗ್ಲೂ ಅದ್ರ ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಇದು ಹೆಂಗಾಯ್ತು, how did all this happen ಅಂತ ಅನ್ಸುತ್ತೆ ಕೆಲವೊಂದ್ಸತಿ.
ಹ್ಮ್
Maybe it's all a positive energy ನನ್ನ ಕೇಳಿದ್ರೆ. Because ಜೋ ಇರೋದು ಹೈದರಾಬಾದಲ್ಲಿ, ನಾನಿರೋದು ಬೆಂಗಳೂರಲ್ಲಿ.
ಹ್ಮ್ ಓಕೆ.
ಯಾರೋ ಡೈರೆಕ್ಟ್ರು ಒಂದು ಸ್ಕ್ರಿಪ್ಟ್ ಡಿಸ್ಕಸ್ ಮಾಡೋಕ್ಕಿಂತ ಹೈದರಾಬಾದಕ್ಕೆ ಕರೆದ್ರು.
ಹ್ಮ್ ಹ್ಮ್
ಹೋಗುವಷ್ಟರಲ್ಲಿ ನಮ್ಮ ಆಂಟಿ ವನಜಾ ಆಂಟಿ ಅಂತ ನಮ್ಮ ಸೋದರತ್ತೆ, ಅವ್ರಿಗೆ ನಮ್ಮಮ್ಮ ಕಾಲ್ ಮಾಡಿಬಿಟ್ಟು, ನೋಡಮ್ಮ ಅವ್ನು ಬಂದಿದ್ದಾನೆ, ಅವನೇನಾದ್ರೂ ಈ ಫೀಲ್ಡಲ್ಲಿ ಹಿಂಗೆ ಮುಂದುವರ್ಸಿದ್ರೆ ಹೀರೋಯಿನ್ ಮದುವೆ ಆಗ್ತಾನೆ, ಅವ್ರಿಗೆ ಗೊತ್ತಿಲ್ಲ ಈ ಹುಡುಗಿ ನನಗಿಂತ ಮುಂಚೆ ಆಕ್ಟಿಂಗ್ ಮಾಡಿದಾಳೆ ಅಂತ. ಓಕೆ, ಸೊ ಹೆಂಗಾದ್ರೂ ಮಾಡಿ ಒಂದು ಹುಡುಗಿನ ನೋಡ್ಬಿಡಿ ಅಂತ. ಹಾ ಓಕೆ ಓಕೆ ಅಂತ ನಮ್ಮ ಆಂಟಿ ಅವ್ರ ಮನೇಲಿ ಇರ್ತಿದ್ದೆ ಅಲ್ಲಿ. ನಿನ್ಗೊಂದು ವಿಷಯ ಹೇಳ್ಬೇಕಪ್ಪ, ನೀನ್ ಬರ್ಬೇಕು ಆಫೀಸ್ಗೆ ಅಂತ.
ಹ್ಮ್
ಮ್ಯಾರೇ ಮ್ಯಾರೇಜ್ ಬ್ಯೂರೋ ಇದೆ, ವನಜಾರಾವ್ ಕ್ವಿಕ್ ಮ್ಯಾರೇಜಸ್ ಅಂತ. ಹೋದ್ರೆ ಒಂದು ಆಲ್ಬಮ್ ಇಟ್ರಿ, ದೊಡ್ಡ ಆಲ್ಬಮ್.
ಹ್ಮ್ ಹ್ಮ್
ಸರ್ ಏನ್ ಆಂಟಿ ಏನಿದೆ ಅಂದ್ರೆ, ನೋಡಪ್ಪ ಸೆಲೆಕ್ಟ್ ಮಾಡು ಅಂತ ಹುಡುಗಿನ. ಓ ಸುಮ್ಮನೆ ಇರಮ್ಮ, ನಾನೆಲ್ಲ ಮದ್ವೆ ಆಗಲ್ಲ ಬಿಡಿ, ನಿಮ್ಮಮ್ಮ ಆಲ್ರೆಡಿ ಹೇಳಿದಾರೆ ಕಣೋ ನಿನ್ ಮದ್ವೆ ಆಗ್ಲೇಬೇಕಂತ. ಸುಮ್ಮನೆ ಹೌದಾ, ಸುಮ್ಮನೆ ಬೇಕಾ ಬಿಟ್ಟು ಫೋಟೋಸ್ ನೋಡ್ತಿದ್ದೆ. ಒಂದು ಹುಡುಗಿ ಫುಲ್ ಫಿಲ್ಮ್ಯಾಟಿಕ್ ಆಗಿ ಹಿಂಗೆ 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 ಇದ್ದಾಳೆ.
ಓಕೆ.
ನಿಮ್ಗೆ ಅದೇ ಬೇಕಲ್ವಾ?
ಯಾರಿದು ಹುಡುಗಿ ತುಂಬಾ ವಿಚಿತ್ರವಾಗಿದೆ,
ಈರುಳ್ಳಿ ಹಾಕ್ತಾ ಇದ್ದೆ ನಾನು.
ಸೊ ಇವಾಗ ಈರುಳ್ಳಿ.
ಏನದು
ಯಾ
ಯಾವ್ದು ಹುಡುಗಿ ತುಂಬಾ ವಿಚಿತ್ರವಾಗಿದೆಯಲ್ಲ ಅಂತ ನೋಡಿದ್ರೆ, ಆಂಟಿ ಚೆನ್ನಾಗಿದೆ ಹುಡುಗಿ ಅಂದ್ರೆ, ಹೌದಾ ಒಂದ್ ಕೆಲಸ ಮಾಡು ಅವ್ರ ಮನೆಗೆ ಹೋಗು ಅಂತ.
ಹ್ಮ್ ಹ್ಮ್ ಹ್ಮ್
ಹಾ, I you kidding me, ನೀನ್ ನಿಜವಾಗ್ಲೂ ಇಷ್ಟ ಆಯ್ತಾ ಈ ಹುಡುಗಿ? ನಾವು ಚೆನ್ನಾಗೇ ಇದ್ದಾಳೆ ಈ ಹುಡುಗಿ ಅಂತ, ನೀನ್ ಹೋಗು ಅಂತ. ಬಟ್ ನೀನ್ ತುಂಬಾ ಇಷ್ಟಪಡ್ತೀಯ ಅವ್ರನ್ನ ಅಂತ. ಯಾಕೆ ಅವ್ರ ಫ್ಯಾಮಿಲಿನ ಇಷ್ಟಪಡ್ತೀಯ ಫಸ್ಟ್ ನೀನು ಅಂತ.
ಹ್ಮ್ ಹ್ಮ್
ಏನ್ ಈ ಸಸ್ಪೆನ್ಸ್ ಏನು, ಈ ಕತೆ ಏನು ಅರ್ಥ ಆಗ್ಲಿಲ್ಲ. ನಮ್ಮ ಕಸಿನ್ ಕೊಟ್ಟು ಕಳ್ಸಿದ್ರು. ಅಲ್ಲಿ ಹೋದ್ರೆ ಅದು ಸೂಪರ್ ಸ್ಟಾರ್ ಕೃಷ್ಣ ಅವ್ರ ಮನೆ.
ಓ
ನನಗೆ ದಂಗಂತೂ ಅಲ್ಲಿ what is happening ಅಲ್ಲಿ. ವಿಜಯ ನಿರ್ಮಲ ಆಂಟಿ ಬರ್ತಾರೆ, ಕೃಷ್ಣ ಅಂಕಲ್ ಮೇಲಿಂದ ಇಳ್ಕೊಂಡ್ ಬರ್ತಿದ್, ಯಾವ್ದೋ ಸಿನಿಮಾ ಸೆಟ್ ನೋಡ್ದಂಗೆ ಇದೆಯಲ್ಲಪ್ಪ ಇದು. ಆಮೇಲೆ ಎಲ್ಲ ಒಂದ್ ಇಪ್ಪತ್ತೈದು ಜನ ಫ್ಯಾಮಿಲಿ ಮೆಂಬರ್ಸು. ನನಗೆ ಇದೇನ್ ಮೂವಿನ ಸೀರಿಯಲ್ಲ ಇದು ಏನಪ್ಪಾ ಅಂತ. ಫೈನಲಿ ಏನದು ಈ ತರ ಎಲ್ಲೋ ಡ್ರೆಸ್ ಹಾಕೊಂಡು ಒಂದು ಹುಡುಗಿ ಬರ್ತಾಳೆ,
ಸೊ ಈರುಳ್ಳಿ ಈರುಳ್ಳಿ ಫ್ರೈ ಆದ್ಮೇಲೆ ಇವಾಗ ಕ್ಯಾಪ್ಸಿಕಮ್, ಯೆಲ್ಲೋ ಕ್ಯಾಪ್ಸಿಕಮ್ ಹಾಕ್ತಾ ಹಾಕ್ತಾ ಅಕುಲ್ ಹೇಳಿದ್ರು ಯೆಲ್ಲೋ ಡ್ರೆಸ್ ಹಾಕೊಂಡ್ ಒಂದ್
ಯಾ ಕ್ಯಾಪ್ ಕ್ಯಾಪ್ಸಿಕಮ್
ಡ್ರೆಸ್ ಹಾಕೊಂಡ್ ಬಂದಿರೋ ಹುಡುಗಿ.
ಹುಡುಗಿ ಬಂದ್ಲು. ಓಕೆ ಓಕೆ
ಓಕೆ, ಸಡನ್ ಆಗಿ ಲೈಕ್ ಓ ಫುಲ್ ತುಜೆ ದೇಖಾ ತೋ ಯೇ ಜಾನಾ ಸನಂ ಆ ತರ ಆಗೋಯ್ತು.
ಓ ಈಗ ಮೂರು ಕ್ಯಾಪ್ಸಿಕಮ್ ಹಾಕಿದ್ರ ನೀವು?
ಮೂರು ಕ್ಯಾಪ್ಸಿಕಮ್ ಹಾಕಿದ್ದೀನಿ.
ಹ್ಮ್ ಓಕೆ.
ಇದನ್ನು ಸ್ವಲ್ಪ
ನಾನೊಂದು ಹುಡುಗಿ ಬಂದ್ರು ಹುಡುಗಿನ ಕೇರ್ ಮಾಡಿಲ್ಲ. ಅದೇನಾಯ್ತು ಈ ಸಿನಿಮಾ ಆ ಸಿನಿಮಾ ಈ ಸಿನಿಮಾ ಆ ಸಿನಿಮಾ ಅಂತ ಮಾತಾಡ್ತಿದ್ದೀನಿ.
ಹ್ಮ್
ಜೋ ಬಂದ್ಬಿಟ್ಟು ನಾವು ಸಪ್ರೇಟ್ ಆಗಿ ಮಾತಾಡ್ಬೋದಾ ಅಂದ್ರೆ, ಏ ಏನಕ್ಕೆ ಸಪ್ರೇಟ್, ಏನಾದ್ರು ಪ್ರಶ್ನೆ ಇದ್ರೆ ಇಲ್ಲೇ ಕೇಳ್ಬಿಡು, ಇಲ್ಲೇ ಉತ್ತರ ಕೊಟ್ಬಿಡ್ತೀನಿ ಅಂತ. ನಾನು ನಿನ್ನ ಡಬ್ಬ ನನ್ನ ಮಗನೇ, ಮನ್ಸಲ್ಲಿ ಇವ್ರು ಇವ್ರ
ಹಾ
ಸೀರಿಯಸ್ಲಿ ಯಾರಾದ್ರೂ ಹಂಗ್ ಮಾಡ್ತಾರಾ?
ಸ್ವಾಗತ ಇವ್ರ ಸ್ವಾಗತ ಅದು. ನಿನ್ನತ್ರ ಮಾತಾಡ್ಬೇಕಂದ್ರೆ ಯಾಕೆ ಬಿಡಲ್ಲ ಕಣ್ಲ ನೀನು ಅಂತ.
ಹ್ಮ್
ಆಮೇಲೆ ಎಲ್ಲ ಮಾತಾಡಿದ್ಮೇಲೆ ಆ
ಏ ನನ್ ನನ್ ಜೊತೆ ಅಲ್ಲ, ನನ್ನನ್ ಬಿಟ್ಟು ಎಲ್ಲರ ಜೊತೆನೂ ಮಾತಾಡಿದ್ರು. ಸೊ ಏನ್ ಅನ್ಕೋಬೇಕು ನಾನು?
ಓ ಫುಲ್ ಫಿಲ್ಮಿ ಫ್ಯಾಮಿಲಿ ನಿಮ್ ಫ್ಯಾನ್ ಆಗೋದ್ರು.
ಆ ಲೈಕ್ ಅವ್ರು ಅವ್ರು ಆಮೇಲೆ ಕೇಳಿದ್ರು, ಆ ನೀನೇನ್ ಮಾಡ್ಕೊಂಡಿದ್ಯಪ್ಪ ಅಂದ್ರೆ, ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಆಕ್ಟರ್ ಅಂತಂದ್ರೆ,
ಓಕೆ. ಸೊ ಇವಾಗ ರೆಡ್.
ಸ್ವಲ್ಪ so I use the chicken also ಈಗ.
ಆಕ್ಟರಾ?
ಓ, ಇದಕ್ಕೆ ಚಿಕನ್ ಹಾಕ್ಬಿಡ್ತೀರಾ ಈಗ?
ಎಸ್.
ಓಕೆ
ಸೊ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದೀವಿ, ಚಾಪ್ ಮಾಡಿ.
ಓಕೆ.
ಸೊ ಮದುವೆ ಆಗಿದ್ದ ಮುಂಚೆ ಹಂಗಿದ್ದೆ, ಆಮೇಲೆ ಬೆಂದು ಹೋಗ್ಬಿಟ್ಟೆ, ಬೇಯಿಸ್ಬಿಟ್ಟಿದ್ದಾರೆ ಚೆನ್ನಾಗಿ.
ಹ್ಮ್ ಮದ್ವೆ ಆದ್ಮೇಲೆ ಬೇಯಿಸಿದೀಗ. ಹ್ಮ್ ಸೊ ಇವಾಗ ನೀವು ಹೋದ್ರಿ, ಆಮೇಲೆ?
ಆಮೇಲೆ ಹೋಗುವಾಗ ಏ ನನ್ನ ಮೊಬೈಲ್ ಬಿಟ್ಟಿದ್ದೀನಿ ಅನ್ನೋಷ್ಟ್ರಲ್ಲಿ ಜೋ ಬಂದು ಓಡೋದ್ಲಪ್ಪ ಒಳಗೆ. ಅವ್ರ ಮನೆ ದೊಡ್ಡ ಒಂದು ನಾಲ್ಕು ಎಕರೆಯಲ್ಲಿ ಇರುತ್ತೆ.
ಓ ಹಾ,
ಒಳಗೆ ಹೋಗಿ ಚಕ್ಕಂತ ಮೊಬೈಲ್ ತಗೊಂಡು ಬಂದು ಆ ರೇಂಜಲ್ಲಿ ನಾನು ಅನ್ಕೊಂಡೆ, ಈ ಹುಡುಗಿ ನಾನು ಇಷ್ಟ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ಸಾಹಸ ಮಾಡಲ್ಲ, ಏನೋ ಇದೆ, I think she likes me ಅಂತ.
ಪಿ ಟಿ ಉಷಾ ಅಲ್ಲೇ. ಹಾ,
ಆಮೇಲೆ ಹಾ ಆಮೇಲೆ ಮೊಬೈಲ್ ಹಂಗ್ ತಗೊಂಡು
ಲವ್ ಎಟ್ ಫಸ್ಟ್ ಸೈಟ್ ಆಯ್ತೇನೋ.
Actually love at very first second ಅಂತ ಹೇಳ್ಬೋದು ಅಲ್ವಾ ಅಲ್ವಾ?
ಓಕೆ.
ಯಾ
because ಅವರು ಕೂತ್ಕೊಂಡಿದ್ದು ವಿಧಾನ ನೋಡಿದ್ರೆ ಫುಲ್ ಎಲ್ಲ ಏನೋ ಟೀ ಶರ್ಟ್ ಎಲ್ಲ ಹಿಂಗ್ ಹಾಕೊಂಡು, ಟ್ಯಾಟೂ ಎಲ್ಲ ತೋರ್ಸ್ಕೊಂಡು, ಫುಲ್ ಬಿಯರ್ಡ್ ಎಲ್ಲ ಇಟ್ಕೊಂಡು, ಲೈಕ್ ಸ್ಟಬಲ್ ಎಲ್ಲ ಇಟ್ಕೊಂಡು.
Oh,
So I was like full
so rock
Usually
ಫಿದಾ ಆಗಿದೆ ನನ್ನ Feel.
star feel.
ಅಲ್ಲ, ಯೂಶಲಿ ಹುಡುಗಿ ನೋಡ್ಬೇಕು ಅಂತಂದ್ರೆ ಹೆಂಗ್ ಹೋಗ್ತಾನೆ?
Okay.
ಟೈಗಿ ಹಾಕೊಂಡು ಅಥವಾ ಸೂಟ್ ಗೀಟ್ ಹಾಕೊಂಡು. ನಾನ್ ಫುಲ್ ಟೀ ಶರ್ಟ್.
ಇವ್ರು ಮಾತ್ರ ನಾನು ಫಸ್ಟ್ ಟೈಮ್ ನೋಡಿದ್ದೀನಿ ಆ ಥರ ಯಾರೋ ಬರೋದು, ಲೈಕ್ you know like ಹುಡುಗಿನ ನೋಡೋಕೆ.
Okay.
So I was like, okay, he's like full bindaas
The cool guy.
First of all ನಾನು ಹುಡುಗಿ ನೋಡಕ್ ಬಂದಿಲ್ಲ ಅಂತ ಗೊತ್ತಿಲ್ಲ ಪಾಪ.
cool guy. Yeah,
ಎಲ್ಲಿ ಪಾಪ ಅಂಕಲ್ ಆಂಟಿನ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಆ ಅಲ್ಲಿ ಕಟ್ ಮಾಡಿದ್ರೆ ಸಂಬಂಧ ಆಗೋಯ್ತು.
okay, I think ಇದು almost ಆಗ್ತಾ ಇದೆ.
So,
I am going to add the seasoning in this.
so, okay, yeah.
Ginger garlic powder.
Ginger garlic powder.
Yes.
Okay.
So ಇದು all purpose Seasoning, ಇದನ್ನು ಹಾಕ್ಬಿಡ್ತೀನಿ ನಾನು.
Seasoning. Hmm. Okay. So Akul ಹುಡುಗಿನ ರೇಗಿಸ್ಲಿಲ್ಲ ಅಂದ್ರೆ ಶೋ ಹಿಟ್ಟೇ ಆಗಲ್ಲ.
ಅಯ್ಯೋ,
ಸೊ he is like, ಎಲ್ಲರೂ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ. ಕರ್ನಾಟಕದ ಜನತೆ ಲೈಸೆನ್ಸ್ ಕೊಟ್ಟಿರೋ ಫ್ಲರ್ಟ್ ಅಂದ್ರೆ only Akul.
ಪ್ಲೀಸ್ ಫ್ಲರ್ಟ್.
So how do you deal with it?
ಆ Licence ಕೊಟ್ಟಿದ್ದೆ ನಾನು.
ಹಾ ಹೌದು, because ಏನೋ ಪ್ರತಿಯೊಂದು ಕೂಡ ಡಿಸ್ಕಸ್ ವಿತ್ ಹರ್.
Okay okay
ನೋಡು, ಈ ಕಾನ್ಸೆಪ್ಟ್ ಹಿಂಗಿರುತ್ತೆ. C, because C regular ಆಗಿ ಅದನ್ನ ಆಚೆ ಮಾಡಕ್ ಸಾಧ್ಯನಾ?
hmm
ಸಿ, ಶೋ ಅಲ್ಲಿ ಒಂದು ಕಾನ್ಸೆಪ್ಟ್ ಅಂತ ಇರುತ್ತೆ, ಒಂದು ಫನ್ ಕ್ರಿಯೇಟ್ ಮಾಡಬೇಕು ಅಂತ ಇರುತ್ತೆ, ಒಂದು ಬ್ಯೂಟಿಫುಲ್ ಹುಡುಗಿ ಕೂತಿರ್ತಾಳೆ.
yeah
ಸೊ ಇದನ್ನೆಲ್ಲ ಒಂದು ಕಾನ್ಸೆಪ್ಟ್ ತರ ಕ್ರಿಯೇಟ್ ಮಾಡ್ಕೊಂಡು I tell her, C, ಈ ತರ ಇರುತ್ತೆ ಸಿಚುವೇಶನ್, ಬಟ್ ನೀನ್ ನೋಡ್ಬಿಟ್ಟು don't get upset ಅಂತ.
Because Akul ಅಂದ್ರೆ ಸೈಲೆಂಟ್ ಆಗಿ ಇರೋಕೆ ಸಾಧ್ಯನೇ ಇಲ್ಲ.
yeah
ಅವರು ಎಲ್ಲರ ಜೊತೆನೂ ಮಾತಾಡಿ, ಎಲ್ಲರನ್ನೂ ಏನೋ ಲೈಕ್ ಅವ್ರ ಜೊತೆ ಡ್ಯಾನ್ಸ್ ಮಾಡೋದು ಎಲ್ಲ ಮಾಡಿದ್ರೇನೆ ಅಕುಲ್. ಅದು ಅವರ ಯು ಎಸ್ ಪಿ.
Akul, yes.
ಅದನ್ನ ನಾನು I should not ತಡಿ ತಡೆ ಯಾ
ತಡಿಬಾರ್ದು.
ತಡಿಬಾರ್ದು. ಯಾ
ತಡಿಬಾರ್ದು. ಸೊ ಅದಕ್ಕೆ ಕ್ಯಾಮ್ರಾ ಮುಂದೆ ಏನು ಮಾಡ್ಕೊಳ್ತಿರೋ ಮಾಡ್ಕೊಳ್ಳಿ, ಅದು I am okay with that.
ಹ್ಮ್ S.
Whatever has to happen, it should be in front of the camera ಅಷ್ಟೇ, not behind the camera.
Camera ಅಷ್ಟೇ. Camera ಹಿಂದೆ definitely no no I know.
Oh my God. But
So ಇದನ್ನ ಆಫ್ ಮಾಡ್ತೀನಿ ಈಗ, ಇದಾಗಿದೆ.
Okay. Hmm chicken ಬೆಂದ್ಬಿಟ್ಟಿದೆ ಅಲ್ಲ?
ಎಸ್, ಇದು ಆಫ್ ಮಾಡ್ತೀನಿ, ಅದು ಆಗಬೇಕು.
ಓಕೆ.
ಬೈ ಮೀನ್ ವೈಲ್ ಇದನ್ನ ರೆಡಿ ಮಾಡ್ಕೋಬೇಕು.
ಕ್ಯಾಪ್ಸಿಕಮ್ ರೆಡಿ ಮಾಡ್ಕೊಂಡ್ಬಿಡ್ತೀರಾ?
ಎಸ್, ಇಲ್ಲಿ ಕಟ್ ಮಾಡಬೇಕು.
ಓಕೆ ಓಕೆ.
ಆಕ್ಚುಲಿ ಜೋ, ಏನ್ ಗೊತ್ತಾ?
ಬರೀ ಮೇಲ್ಗಡೆ ಪೋರ್ಷನ್ ಮಾತ್ರ ಕಟ್ ಮಾಡ್ತಿದ್ದೀರಾ?
ಹ್ಮ್ ಮೇಲ್ಗಡೆ ಪೋರ್ಷನ್ ಮಾಡ್. ಎಸ್,
ಓಕೆ. ಅಕುಲ್, ನೀವು ಮದ್ವೆಕ್ಕಿಂತ ಮುಂಚೆ ಅಂದ್ರೆ ಇವ್ರನ್ನ ಮೀಟ್ ಮಾಡಕ್ಕಿಂತ ಮುಂಚೆನೆ ಒಂದ್ಸತಿ ಮೀಟ್ ಮಾಡಿದ್ರಂತೆ, ಹೌದಾ?
ಯಾ, ಆಕ್ಚುಲಿ ಸಿ, ಏನೋ ಜೀವನದಲ್ಲಿ ಮದುವೆ ಆಗಿರೋರು ಮದುವೆ ಮುಂಚೆ ಪಾತ್ಗಳನ್ನು ಕ್ರಾಸ್ ಮಾಡಿರ್ತಾರೆ ಅಂತ ಒಂದು ಮಾತು ಮಾತಿದೆ.
ಹ್ಮ್ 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 S.
ಸಮ್ವೇರ್ you meet, ಗೊತ್ತಿಲ್ಲದಿರೋ ಜಾಗದಲ್ಲಿ. ನಾನು ಆಕ್ಚುಲಿ ಜೋನ ಮೀಟ್ ಮಾಡಿದ ಸಂದರ್ಭ ಅದು ಆಮೇಲೆ ಅವ್ರು ಹೇಳಿದ್ರು.
ಹ್ಮ್
ನಾನು ಚಿರಂಜೀವಿನ ನೋಡೋಕ್ಕೆ ಅಂತ, ಮೆಗಾಸ್ಟಾರ್ ಚಿರಂಜೀವಿ ಅವ್ರನ್ನ ನೋಡೋಕ್ಕೆ ಅಂತ ಚೆನ್ನೈಗೆ ಹೋಗಿದ್ದೆ.
ಹ್ಮ್ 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 ಓಕೆ.
ಅವ್ರ ತಂಗಿ ಕರ್ಕೊಂಡು ಹೋದ್ರು, ಬಾಪ ನಿನ್ ನಮ್ಮ ಅಣ್ಣನ ಪರಿಚಯ ಮಾಡಿಸ್ಕೊಡ್ತೀನಿ, ಅಂದರೆ ಮೀಟ್ ಮಾಡಿಸ್ತೀನಿ, ಫೋಟೋ.
ಹ್ಮ್ ಓಕೆ.
ಓಕೆ, ನೀನು ಡಾನ್ಸ್ ಮಾಡಬೇಕು ಅಂತ ಅವರು. ಆಯ್ ಖಂಡಿತ ಡಾನ್ಸ್ ಮಾಡ್ತೀನಿ.
Hmm
ಅಲ್ಲಿ ಹೋಗಿದ್ದೀನಿ.
Akul and dancing ever ready.
ಹೋಗಿ ಯಾ ನಾನಂತೂ ಅವ್ರ ಮುಂದೆ ಡಾನ್ಸ್ ಮಾಡಬೇಕು, ವಾವ್ ಅನ್ಸ್ಕೋಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು.
Okay.
ಅಲ್ಲಿ ಹೋಗಿ ಕೂತ್ಕೊಂಡು ನೋಡಿದ್ರೆ ಚಿರಂಜೀವಿ ಇಲ್ಲ.
Hmm ಹ್ಮ್
ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಏನ್ ಹೆಂಗ್ ಮಾತಾಡ್ತೀವಿ, ಏ ಚಿರಂಜೀವಿ ಎಲ್ಲಿ, ಚಿರಂಜೀವಿ ಎಲ್ಲಿ, ಇಲ್ವಾ ಹಂಗ ನಾ ಹೋಗ್ತೀನಿ ಅಂತ.
ಹಾ ಓಕೆ
ಏನಪ್ಪ ಅವ್ರು ಸಿನಿಮಾ ಶೂಟಿಂಗ್ ಹೋಗಿದ್ದಾರೆ ಲಂಕೇಶ್ ಗೌಡ ಮೂವಿಗೆ, ಅವ್ರಿಲ್ಲ ಅಂತ.
ಓಕೆ
ಮತ್ತೆ ನಾನು ಯಾಕಿರ್ಬೇಕು, ನಾನು ಹೋಗ್ತೀನಿ ಅಂತ.
ಹಾ
ಒಂದು ಕೆಲಸ ಮಾಡಿ ಬಂದಿದೆಯಲ್ಲ, ಮಕ್ಕಳೆಲ್ಲ ಸೇರಿದ್ದಾರೆ, ಅಂದ್ರೆ ಅವ್ರ ಚಿರಂಜೀವಿ ಅವ್ರ ಮಕ್ಕಳು ಎಲ್ಲ, ಏನು ಅವ್ರ ಮುಂದೆ ಡಾನ್ಸ್ ಮಾಡು ಅಂತ.
ಹ್ಮ್
ಅವ್ರ ಮುಂದೆ ನಾನು ಯಾಕೆ ಡಾನ್ಸ್ ಮಾಡಲಿ?
ಹ್ಮ್ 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 ಹ್ಮ್
ಸರಿ ಬಿಡಿ, ಪವನ್ ಕಲ್ಯಾಣ್ ಇದ್ದಾರೆ ನನ್ನ ತಮ್ಮ, ಅವನ ಮುಂದೆ ಡಾನ್ಸ್ ಮಾಡಿ.
ಹೌದು.
ಅವ್ರು ಆ ಟೈಮಲ್ಲಿ ಆಕ್ಟರ್ ಅಲ್ಲ, ಓಕೆ, ಈಗ ಪವರ್ ಸ್ಟಾರ್ ತೆಲುಗಲ್ಲಿ, ಬಟ್ ಆ ಟೈಮಲ್ಲಿ ಏನೂ ಅಲ್ಲ ಅವರು.
ಓಕೆ. ಹಾ
ನಾನು ಅವ್ರ ಮುಂದೆ ಯಾಕೆ ಡಾನ್ಸ್ ಮಾಡಬೇಕು ಅಂತ. ಅಪ್ಪ ನೀನ್ ಡಾನ್ಸ್ ಮಾಡಯ್ಯ ಮಾರಯ್ಯ ಅಂತ ಪಾಪ ತುಂಬಾ ಫೋರ್ಸ್ ಮಾಡಿ ಚಾಕ್ಲೇಟ್ ಎಲ್ಲ ಕೊಟ್ಟು ಡಾನ್ಸ್ ಮಾಡಿಸಿದ್ರು.
ಓಕೆ.
ಆ ಮಕ್ಳಿದ್ರಲ್ಲ, ಆ ಮಕ್ಳಲ್ಲಿ ಒಬ್ಳು ಜೋ.
ಯಾ, ಆಕ್ಚುಲಿ ಅವ್ರ
ಓ
See look at the
ಮನೆಗೆ ಆಪೋಸಿಟ್ ಇದ್ವಿ, ನಮ್ಮ ಮನೆನೂ ಚೆನ್ನೈಯಲ್ಲಿ.
ಓಕೆ. ಹ್ಮ್ ಹ್ಮ್
ಅವ್ರ friends actually,
ಸೊ ಅವ್ರ yeah
hmm hmm
family friends plus Chiranjeevi ಅವರ ಮಗಳೆಲ್ಲ ಇವ್ರಿಗೆ ಫ್ರೆಂಡ್ಸ್ ಆ ಟೈಮಲ್ಲಿ.
ಓಕೆ.
ಸೊ ಅವರೆಲ್ಲ ಜೊತೆ ಸೇರ್ತಿದ್ರು.
ಹ್ಮ್ ಹ್ಮ್
ನಾನು ಕಟ್ ಮಾಡಿದ್ರೆ ಜೋನು ಕೂತ್ಕೊಂಡು ನೋಡ್ತಿದ್ದಾಳೆ ಪ್ರೋಗ್ರಾಮ್ನ.
ಆ ಸಣ್ಣ ವಯಸ್ಸಿನ ಕತೆ you remember after marriage?
Of course, because ನಾನು I was telling her, Jo ಏನ್ ಗೊತ್ತಾ, ನಾನು ನಿಮ್ she said ನಾನು ಚಿರಂಜೀವಿ ಅವ್ರ ಮನೆ ಮುಂದೆನೆ ಇದ್ದಿದ್ದು ಅಂತ.
Okay. ಹಾ ಹಾ.
ಹೌದಾ, ಮತ್ತೆ ನಾನು ಚಿರಂಜೀವಿ ಮನೆಯವ್ರು ಬಂದಿದ್ನಲ್ಲ ಅಂತ.
ಓ
ಯಾವಾಗ ಬಂದಿದ್ದೆ ಅಂತ. ನಾನು ಸ್ವಲ್ಪ ದಪ್ಪ ಇದ್ದೆ, ಒಂದು ಬಂದು ಡಾನ್ಸ್ ಮಾಡಿದೆ. ಅಯ್ಯೋ ನೀನೇ ಡಾನ್ಸ್ ಮಾಡಿದ್ದು, ಎಲ್ಲ ಕರ್ಕೊಂಡ್ ಬಂದ್ರು ನಮ್ಮನ್ನ, ಒಬ್ಬ ಹುಡುಗ ಬರ್ತಿದ್ದಾನೆ ಅವ್ನು ಡಾನ್ಸ್ ಮಾಡಿ. So that is when she revealed ಮದುವೆ
yeah
ಓ
ಆದ್ಮೇಲೆ.
I remember all that. So ನನಗೆ ಆಶ್ಚರ್ಯ ಆಯ್ತು. I mean seriously ಅದು Neena ಅಂತ.
so this this was like match made in heaven ಅಲ್ವಾ?
Heaven, ಹೌದು.
Yeah, very much.
Okay okay.